ಯಾವ ಹಿಟ್ಟು ಇಲ್ಲದೆ ಬರೀ ಅಕ್ಕಿಯಲ್ಲಿ ನಾನು ಬೋಂಡ ಮಾಡಿದ್ದೀನಿ. ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ? ಅದ್ರ ಜೊತೆಗೆ ಪಚಡಿ ಮಾಡಿದ್ದೀನಿ, ಟೊಮೆಟೊ ಪಚಡಿ ತುಂಬ ಟೇಸ್ಟಿಯಾಗಿರುತ್ತೆ ಅದು ಕೂಡ. ರುಬ್ಬ ಹಾಗೇನಿಲ್ಲ. ಅದನ್ನು ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಒಂದು ಕಪ್ ಅಕ್ಕಿ ತೊಗೊಂಡಿದ್ದೀನಿ ನೋಡಿ, ಕರೆಕ್ಟಾಗಿ ಒಂದು ಕಪ್ ಅಕ್ಕಿನ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಇದು ರೇಷನ್ ಅಕ್ಕಿ ನಾನು ತೊಗೊಂಡಿರೋದು. ನೀವು ಬೇರೆ ಯಾವುದೇ ತಿಂಡಿ ಅಕ್ಕಿ ಕೂಡ ತೊಗೋಬೋದು, ಯಾವ ಅಕ್ಕಿ ಆದರೂ ತೊಗೋಬೋದು. ರೇಷನ್ ಅಕ್ಕಿ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ ಇದರಲ್ಲಿ. ಇದ್ದರೆ ಖಂಡಿತ ಇದರಲ್ಲೇ ಮಾಡಿ, ಇಲ್ಲ ಅಂದರೆ ಯಾವ ಅಕ್ಕಿನಾದರೂ ನೀವು ತೊಗೋಬೋದು. ಇದನ್ನು ಕ್ಲೀನಾಗಿ ಐದರಿಂದ ಆರು ಸಲ ನಾನು ತೊಳ್ಕೊಂಡು ಬಂದಿದ್ದೀನಿ. ಆಮೇಲೆ ಮುಳುಗುವಷ್ಟು ನೀರನ್ನು ಹಾಕಿಬಿಟ್ಟು ಒಂದು ಗಂಟೆಗಳ ಕಾಲ ಇದನ್ನು ನೆನೆಯೋದಕ್ಕೆ ಬಿಡಬೇಕು. ಅಲ್ಲಿಯ ತನಕ ನಾವೊಂದು ಪಚಡಿ ಮಾಡ್ಕೊಳ್ಳೋಣ, ಟೊಮೆಟೊ ಪಚಡಿ. ಅದಕ್ಕೋಸ್ಕರ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ, ಒಂದು ಟೇಬಲ್ ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಹತ್ತು ಎಸಳು ಬೆಳ್ಳುಳ್ಳಿನ ಈ ರೀತಿಯಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋರು ಸ್ಕಿಪ್ ಮಾಡ್ಬೋದು, ಹಾಕ್ತೇ ಇದ್ದರೂ ಪರವಾಗಿಲ್ಲ. ಇದಕ್ಕೆ ನಾಲ್ಕು ಟೊಮೆಟೊ ಹಣ್ಣನ್ನು ಈ ರೀತಿಯಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದನ್ನು ಈ ರೀತಿ ಉಲ್ಟಾ ತಿರುಗಿಸ್ಕೊಂಡ್ರೆ ಬೇಗ ಬೇಯುತ್ತೆ, ಆದ್ದರಿಂದ ಈ ರೀತಿ ಎಲ್ಲ ಇಡ್ತಾ ಇದ್ದೀನಿ ನೋಡಿ. ಟೊಮೆಟೊ ಎಲ್ಲ ಉಲ್ಟಾ ಮಾಡಿಬಿಟ್ಟು ಈ ರೀತಿ ಜೋಡಿಸ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಈ ರೀತಿ ಕೈಯಾಡಿಸ್ಕೊಂಡು ಆಮೇಲೆ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಮೂರು ನಿಮಿಷಗಳ ಕಾಲ ಹಾಗೆ ಬೇಯೋದಕ್ಕೆ ಬಿಡಬೇಕು. ಸ್ವಲ್ಪ ಬೆಂದ ನಂತರ ಮುಚ್ಚಳ ತೆಗಿತಾ ಇದ್ದೀನಿ ನೋಡಿ. ಕೈ ಆಡಿಸ್ಕೊಡೋಣ ಈಗ ನೋಡಿ, ಈ ಥರ ಸ್ವಲ್ಪ ಬೆಂದಿರುತ್ತೆ. ಮತ್ತೆ ಉಲ್ಟಾ ತಿರುಗಿಸ್ಕೊಂಡು ಹಾಕ್ಕೊಳ್ಳೋದು ಎಲ್ಲ. ಆ ಭಾಗ ಬೆಂದಿದೆ, ಈ ಭಾಗ ಕೂಡ ಸ್ವಲ್ಪ ಹೊತ್ತು ಬೇಯಬೇಕಾಗತ್ತೆ. ಆದ್ದರಿಂದ ಉಲ್ಟಾ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪ ಹೊತ್ತು ಮತ್ತೆ ಈ ರೀತಿ ಮಾಡ್ಕೊಂಬಿಟ್ಟು ಮತ್ತೆ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಇನ್ನೊಂದು ಮೂರು ನಿಮಿಷ, ಎರಡರಿಂದ ಮೂರು ನಿಮಿಷ ಬಿಟ್ಟರೆ ಸಾಕಾಗತ್ತೆ. ಒಂದು ಎರಡು ನಿಮಿಷ ಬಿಟ್ಟರು ಸಾಕಾಗತ್ತೆ. ಮೀಡಿಯಮ್ ಫ್ಲೇಮ್ನಲ್ಲೇ ಎಲ್ಲ ಮಾಡ್ಕೊಳ್ಳಿ. ಎರಡು ನಿಮಿಷ ಆದ ನಂತರ ಮುಚ್ಚಳ ತೆಗೆದಿದ್ದೀನಿ ನೋಡಿ. ಆಮೇಲೆ ಸ್ವಲ್ಪ ಹೊತ್ತು ಈ ರೀತಿ ಸ್ವಲ್ಪ ಬೇಯಿಸ್ಕೋಬೇಕಷ್ಟೆ. ಟೊಮೆಟೊ ಹಣ್ಣನ್ನು ಸಾಫ್ಟ್ ಆಗೋವರೆಗೆ ಸ್ವಲ್ಪ ಹೊತ್ತು ಈ ರೀತಿಯಾಗಿ ಬೇಯಿಸ್ಕೋಬೇಕು. ಮುಚ್ಚಳ ಮುಚ್ಚೋದ್ರಿಂದ ಬೇಗ ಬೇಯುತ್ತೆ. ಈಗ ನೋಡಿ ಸಾಫ್ಟಾಗಿ ಬೆಂದಿದೆ ಇದು. ಇಷ್ಟ ಆದರೆ ಸಾಕಾಗತ್ತೆ. ಇದು ಬಾಯಿ ಬಾಯಿಗೆ ಸಿಗತ್ತೆ ಟೊಮೆಟೊ ಹಣ್ಣಿನ ಸಿಪ್ಪೆ, ಆದ್ದರಿಂದ ತೆಗಿತಾ ಇದ್ದೀನಿ ನೋಡಿ. ಟೊಮೆಟೊ ಹಣ್ಣಿನ ಸಿಪ್ಪೆ ಎಲ್ಲ ತೆಗಿತಾ ಇದ್ದೀನಿ. ಇದನ್ನು ನಾವು ಮಿಕ್ಸಿಗೆ ಹಾಕ್ತಾ ಇಲ್ಲ, ಹಾಗೆ ಮಾಡೋದು ಬೇಗ ಮಾಡಿಬಿಡ್ಬೋದು. ಟೊಮೆಟೊ ಹಣ್ಣೊಂದು ನೀವು ಎಣ್ಣೆ ಒಳಗೆ ಸ್ವಲ್ಪ ಹೊತ್ತು ಬೇಯಿಸ್ಕೊಂಬಿಟ್ರೆ ಒಂದು ಐದು ನಿಮಿಷ ಬೇಯಿಸಿದ್ರೆ ಸಾಕು. ಆಮೇಲೆ ಇದನ್ನು ಬೇಗ ಮಾಡ್ಕೋಬೋದು. ಸಾಫ್ಟಾಗಿ ಬೆಂದಿದೆ ಇವಾಗ ಇದು. ಇದನ್ನು ಈ ರೀತಿಯಾಗಿ ಮ್ಯಾಶ್ ಮಾಡ್ಕೊಂಬಿಟ್ರೆ ಆಯಿತು ನೋಡಿ. ಈ ಥರ ಆಲೂಗೆಡ್ಡೆ ಎಲ್ಲ ಮ್ಯಾಶ್ ಮಾಡ್ತೀವಲ್ಲ, ಅದರಿಂದ ನಾನು ಈ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಇದಿಲ್ಲ ಅಂದರೆ ಸೌಟು ಯಾವುದರಿಂದನಾದರೂ ನೀವು ಮಾಡ್ಕೋಬೋದು ಈ ರೀತಿಯಾಗಿ. ನೋಡಿ, ಎಲ್ಲ ನುಣ್ಣಗೆ ನಾನು ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಕಾಲು ಟೀ ಸ್ಪೂನಿನಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ.
ಈರುಳ್ಳಿ ಒಂದು ದಪ್ಪ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಮೂರು ಹಾಗೂ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕೂಡ ಇವಾಗಲೇ ಹಾಕ್ಕೊಳ್ತಾ ಇದ್ದೀನಿ. ಮಕ್ಕಳು ಹಸಿರು ಮೆಣಸಿನ್ಕಾಯಿ ತಿನ್ನಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಖಾರದ ಪುಡಿನ ಇನ್ನು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಮ್ಯಾಶರಿಂದ ಎಲ್ಲ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಎಲ್ಲ ಕ್ಲೀನಾಗಿ ಒಂದಕ್ಕೊಂದು ಬೆರೆತ್ಕೊಳ್ಳುತ್ತೆ ಈ ರೀತಿ ಮಾಡೋದ್ರಿಂದ. ಇವಾಗ ಎಲ್ಲ ಮ್ಯಾಶ್ ಮಾಡಾಯಿತು ನೋಡಿ. ಇಷ್ಟೇ ಇದು ಪಚಡಿ ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಎಲ್ಲ ಕ್ಲೀನಾಗಿ ಕೈ ಆಡಿಸ್ಬಿಟ್ರೆ ಪಚಡಿ ರೆಡಿ ಆಯಿತು. ಇದು ಬರೀ ಈ ಬೋಂಡಕ್ಕೆ ಅಲ್ಲ, ರೊಟ್ಟಿ, ಚಪಾತಿ, ಅನ್ನ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಈ ಬೋಂಡಕ್ಕಂತೂ ಸಖತ್ತಾಗಿರುತ್ತೆ. ಈಗ ಅಕ್ಕಿ ನೆಂದಿದೆ ನೋಡಿ. ಒಂದು ಗಂಟೆಗಳ ಕಾಲ ಅಕ್ಕಿನ ಕ್ಲೀನಾಗಿ ನೆನೆಸಿದ್ದೀನಿ ನೋಡಿ, ನೆಂದಿದೆ. ಇದನ್ನು ಮಿಕ್ಸಿ ಜಾರ್ಗೆ ಇವಾಗ ಹಾಕ್ಕೊಳ್ತೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಎಲ್ಲ ಹಾಕ್ಕೊಂಡ್ಮೇಲೆ ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ನುಣ್ಣಗಿದನ್ನು ರುಬ್ಕೋಬೇಕು. ನೀರು ಬೇಕು ಅಂದರೆ ರುಬ್ಬುವಾಗ ನೀವು ಇನ್ನೂ ಒಂದು ಸ್ವಲ್ಪ ಹಾಕ್ಕೋಬೋದು, ಸಾಕಾಗದೇ ಇದ್ದರೆ. ನಾನು ನೀರಿನ ಅಂಶ ಇರುತ್ತೆ ಅಂದ್ಬಿಟ್ಟು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈಗ ರುಬ್ಬುವಾಗ ನಾನು ಇನ್ನೂ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ರುಬ್ಬಿದ್ದೀನಿ. ಇಡ್ಲಿ ಹಿಟ್ಟಿನ ಹದಕ್ಕೆ ಇದನ್ನು ರುಬ್ಬಿದ್ರೆ ಕರೆಕ್ಟಾಗಿ ಇರುತ್ತೆ. ನೀರು ಜಾಸ್ತಿ ಹಾಕ್ಕೋಬಾರ್ದು, ತೆಳು ಆಗಬಾರ್ದು. ಇದು ಕರೆಕ್ಟಾಗಿ ಈ ಹದಕ್ಕಿದ್ರೆ ಚೆಂದ. ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದನ್ನು ಹಿಟ್ಟು ಕರೆಕ್ಟಾಗಿ ಇದೆ, ಇದು ಈ ಹದಕ್ಕೆ ಇರಬೇಕು. ಎರಡು ಆಲೂಗೆಡ್ಡೆ, ಬೇಯಿಸಿದ ಆಲೂಗೆಡ್ಡೆ ಇದು. ಇದನ್ನು ಕೂಡ ಸಿಪ್ಪೆ ಸುಲಿದು ಬಿಟ್ಟು ನಾವು ಅದಕ್ಕೆ ಹಾಕ್ಕೋಬೇಕಾಗತ್ತೆ. ಸಿಪ್ಪೆ ತೆಕ್ಕೊಳ್ತಾ ಇದ್ದೀನಿ ನೋಡಿ ಆಲೂಗೆಡ್ಡೆದು. ಮೀಡಿಯಮ್ ಸೈಜಿನ ತೊಗೊಂಡಿದ್ದೀನಿ, ಆದ್ದರಿಂದ ಎರಡು ತೊಗೊಂಡಿದ್ದೀನಿ. ತುಂಬ ದಪ್ಪದಾದರೆ ಒಂದು ತಗೊಳ್ಳಿ, ತುಂಬ ಚಿಕ್ಕ ಚಿಕ್ಕದಾದರೆ ಮೂರು ತಗೊಳ್ಳಿ. ಇಷ್ಟು ಸೈಜಿಂದಾದರೆ ಎರಡು ತಗೊಳ್ಳಿ, ಸಾಕಾಗತ್ತೆ ಒಂದು ಕಪ್ ಅಕ್ಕಿಗೆ. ಸಿಪ್ಪೆ ಎಲ್ಲ ತೆಕ್ಕೊಂಡೆ. ಇವಾಗ ಇದನ್ನು ಅಕ್ಕಿ ಮಿಕ್ಸಿಗೆ ಹಾಕ್ಕೊಂಡಿದ್ನಲ್ವ, ಅದೇ ಮಿಕ್ಸಿ ಜಾರ್ಗೆ ಎರಡು ಆಲೂಗೆಡ್ಡೆನೂ ನಾನು ಈ ರೀತಿ ಮ್ಯಾಶ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದಕ್ಕೆ ರುಬ್ಬುವಷ್ಟು ನೀರನ್ನು ಹಾಕ್ಕೊಂಡು, ಜಾಸ್ತಿ ಹಾಕ್ಕೋಬಾರ್ದು ನೀರು, ರುಬ್ಬುವಷ್ಟು ಮಾತ್ರ ನೀರನ್ನು ಹಾಕ್ಕೊಂಡು ನುಣ್ಣಗಿವಾಗ ರುಬ್ಕೊಂಡು ತಂದಿದ್ದೀನಿ ನೋಡಿ ನಾನು. ಇಷ್ಟು ಹದಕ್ಕೆ ರುಬ್ಕೊಳ್ಳಿ, ಕರೆಕ್ಟಾಗಿ ಆಗತ್ತೆ. ಅಕ್ಕಿ ರುಬ್ಬಿದ್ವಲ್ವ, ಅದಕ್ಕೇ ಆಲೂಗೆಡ್ಡೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಆಲೂಗೆಡ್ಡೆ ಪೇಸ್ಟ್ ಹಾಕ್ಕೊಂಡ್ಬಿಟ್ಟು ಕ್ಲೀನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಕೈಯಲ್ಲಿ. ಆವಾಗ ಇದು ಹೂವಿನಂತೆ ಆಗಬೇಕು ಒಂಥರ. ಮಿಕ್ಸ್ ಮಾಡ್ತಾ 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 ನೋಡಿ, ಆ ಥರ ಮಿಕ್ಸ್ ಮಾಡಬೇಕು. ಮೃದುವಾಗತ್ತೆ ಹಿಟ್ಟು. ಸ್ವಲ್ಪ ಹೊತ್ತು ಒಂದು ಮೂರರಿಂದ ನಾಲ್ಕು ನಿಮಿಷ ನೀವು ಈ ರೀತಿ ಮಾಡ್ಕೊಳ್ಳಿ, ಒಂದು ಐದು ನಿಮಿಷ ಮಾಡಿಕೊಂಡ್ರು ಒಳ್ಳೆಯದೇ ನೋಡಿ. ನಾನು ಎಷ್ಟು ಚೆನ್ನಾಗಿ ಇದು ಮಾಡ್ಕೊಳ್ತೇನೆ. ಇದೇ ರೀತಿ ನೀವು ಮಿಕ್ಸ್ ಮಾಡ್ಕೋಬೇಕೆಲ್ಲ ಕೈಯಲ್ಲಿ ಈ ರೀತಿ ಮಾಡ್ಕೊಳ್ತಾ ಇರಿ. ಇಲ್ಲಾಂದರೆ ಬೀಟರಿಂದ ಮಾಡಿದ್ರೂ ನಡೆಯುತ್ತೆ. ಸ್ವಲ್ಪ ಹೊತ್ತು ಆಯಿತು, ಇದು ಇವಾಗ ನೋಡಿ ಈ ಹದಕ್ಕೆ ಇರಬೇಕು. ತುಂಬ ಗಟ್ಟಿಯಾದರೆ ಒಂಚೂರು ನೀರು ಹಾಕ್ಕೋಬೋದು, ಈ ಹದಕ್ಕಿರಬೇಕು. ಇದಕ್ಕೆ ಅರ್ಧ ಟೀ ಸ್ಪೂನ್ನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಹಸಿರು ಮೆಣಸಿನ್ಕಾಯಿ ನಾಲ್ಕು ಹಾಕ್ಕೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ಹಾಕ್ಕೊಳ್ಳಿ. ಹಸಿ ಶುಂಠಿ ಅರ್ಧ ಇಂಚನ್ನು ನಾನು ತುರಿದು ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಹಸಿ ಶುಂಠಿ ಹಾಕ್ಕೊಳ್ಳಿಲ್ಲ ಅಂದರೆ ಸ್ವಲ್ಪ ಇಂಗ್ ಹಾಕ್ಕೊಳ್ಳಿ, ಯಾವುದಾದ್ರೂ ಒಂದನ್ನು ಹಾಕ್ಕೊಳ್ಳಿ, ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ, ಈ ಥರ ತುರಿದು ಬಿಟ್ಟು ಹಸಿ ಶುಂಠಿನ ಹಾಕ್ಕೊಂಡಿದ್ದೀನಿ. ಇವಾಗ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತೆ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನಾನು ಸೋಡಾ ಯೂಸ್ ಮಾಡ್ತಾ ಇಲ್ಲ, ಹಾಗೆ ಮಾಡೋದು ಇದನ್ನು ಸೋಡಾ ಹಾಕ್ತಾ ಇಲ್ಲ. ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಎಣ್ಣೆನೂ ಜಾಸ್ತಿ ಹೀರ್ಕೊಳ್ಳೋದಿಲ್ಲ ನೋಡಿ. ಮತ್ತೆ ಸ್ವಲ್ಪ ಹೊತ್ತು ಈ ರೀತಿಯಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಹದ ನೋಡಿ ಕರೆಕ್ಟಾಗಿದೆ. ಹದ ಬೋಂಡ ಬಿಡೋದಕ್ಕೆ ಕರೆಕ್ಟಾಗಿದೆ ನೋಡಿ. ನೋಡಿ ಈ ಥರ ದಪ್ಪವಾಗಾದರೂ ಬಿಟ್ಕೋಬೋದು ನೀವು, ಅಲ್ಲದಿದ್ದರೆ ಚಿಕ್ಕ ಚಿಕ್ಕದಾಗಿ ಕೂಡ ಬಿಟ್ಕೋಬೋದು ನೋಡಿ. ಎಣ್ಣೆನ ಕಾಯೋದಕ್ಕೆ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಮೀಡಿಯಮ್ ಫ್ಲೇಮ್ನಲ್ಲಿ ಕಾಯೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾಯ್ದಿದೆಯೋ ಇಲ್ವೋ ಅಂತ ಚೆಕ್ ಮಾಡೋದಕ್ಕೆ ಸ್ವಲ್ಪ ಹಾಕಿದ್ದೀನಿ ನೋಡಿ. ಚೆನ್ನಾಗಿ ಕಾಯ್ದಿದೆ ಎಣ್ಣೆ, ಅದು ಮೇಲ್ಗಡೆ ಬಂದರೆ ಕಾಯ್ದಿದೆ ಅಂತ ಅರ್ಥ. ಈಗ ನಾನು ಬೋಂಡ ಎಲ್ಲ ಬಿಟ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟಿನ ಬೋಂಡ ನೋಡಿ, ಈ ಥರ ತೊಗೊಂಡು ತೊಗೊಂಡು ಎಣ್ಣೆಗೆ ಹಾಕ್ಕೊಳ್ಳೋದು. ಸಣ್ಣದಾಗಿ ಆದರೂ ಹಾಕ್ಕೋಬೋದು, ಇಲ್ಲಾಂದರೆ ದಪ್ಪವಾಗಿ ಕೂಡ ನೀವು ಹಾಕ್ಕೋಬೋದು. ನೋಡಿ, ಹೀಗೆ ಎಲ್ಲ ಹಾಕ್ಕೊಂಡಿದ್ದೀನಿ ನಾನು. ಸ್ವಲ್ಪ ಹೊತ್ತು ಅದಕ್ಕೆ ಜಾಲರಿಯನ್ನು ಹಾಕೋದು ಬೇಡ, ಕೈ ಆಡಿಸೋದು ಬೇಡ. ಮೇಲ್ಗಡೆ ಬರುತ್ತೆ ನೋಡಿ, ಎಲ್ಲ ಈ ರೀತಿ ಮೇಲ್ಗಡೆ ಬರುತ್ತೆ, ದಪ್ಪ ಆಯಿತು ನೋಡಿ ಎಲ್ಲ. ಇವಾಗ ನಾವು ಜಾಲರಿಯಿಂದ ಬೇಕಾದರೆ ಈ ಥರ ಮಾಡ್ಕೋಬೋದು. ಅಂಟಿದೆ ನೋಡಿ ಒಂದಕ್ಕೊಂದು. ಈ ರೀತಿ ಮಾಡಿಕೊಂಡ್ರೆ ಆ ಅಂಟಿದ್ದೆಲ್ಲ ಬಿಟ್ಕೊಂಡ್ಬಿಡುತ್ತೆ, ಅದೇನು ಭಯ ಪಡೋದು ಬೇಡ. ನೋಡಿ ಎಲ್ಲ ಬಿಟ್ಕೊಳ್ತು. ಈಗ ಮೇಲ್ಗಡೆ ಎಲ್ಲ ತೇಲ್ತಾ ಇದೆ ನೋಡಿ. ಬೋಂಡ ಬೇಯೋದಕ್ಕೆ ಬಂದಿದೆ. ಇವಾಗ ತಿರುವಿ ತಿರುವಿ ಹಾಕ್ಕೋಬೇಕು ಸ್ವಲ್ಪ ಹೊತ್ತು ನೋಡಿ. ಈ ಥರ ಎರಡು ಕಡೆ ಕೂಡ ಚೆನ್ನಾಗಿ ಬೇಯಿಸ್ಕೋಬೇಕು. ಇದು ಬ್ರೌನ್ ಕಲರ್ ಎಲ್ಲ ಬರೋದಿಲ್ಲ ಈ ಅಕ್ಕಿ ಹಿಟ್ಟಿನ ಬೋಂಡ. ವೈಟಲ್ಲೇ ಒಂಥರ ಬೆಂದಂಗಾಗುತ್ತೆ, ಕೆಂಪು ಕೆಂಪಾಗುತ್ತೆ. ಸ್ವಲ್ಪ ತೋರಿಸ್ತೀನಿ ಈಗ ನೋಡಿ, ಚೆನ್ನಾಗಿ ಬೆಂದಿದೆ ನೋಡಿ, ಯಾವ ಥರ ಕೆಂಪು ಕೆಂಪಾಗಿದೆ ನೋಡಿ. ಈ ಥರ ಆಗುತ್ತೆ. ಸುತ್ತ ನೋಡಿ ಕೆಂಪಾಗಿದೆ ಈ ಥರ ನೋಡಿ, ಈ ಥರ ಆಗುತ್ತೆ. ಈ ಥರ ಆದಾಗ ತೆಗಿಬೇಕು. ಆಮೇಲೆ ಜಾಲರಿಗೆ ಕ್ರಿಸ್ಪಿಯಾಗಿ ಸಿಗತ್ತೆ. ನಾವು ಈ ರೀತಿ ಮಾಡುವಾಗ ಕ್ರಿಸ್ಪಿಯಾಗಿ ಸಿಗತ್ತೆ, ಯಾವಾಗ ಬೆಂದಿದೆ ಅಂತ ಅರ್ಥ. ನಾನಿವಾಗ ತೆಕ್ಕೊಳ್ತಾ ಇದ್ದೀನಿ ನೋಡಿ, ಬೋಂಡ ಎಲ್ಲ ತೆಕ್ಕೊಳ್ತಾ ಇದ್ದೀನಿ.
ನೋಡಿ, ನಾನು ಎಲ್ಲ ಬೋಂಡಗಳನ್ನು ಈ ರೀತಿ ಎಣ್ಣೆಯಲ್ಲಿ ಕರೆದು ಇಟ್ಕೊಂಡಿದ್ದೀನಿ. ಇದರ ಜೊತೆಗೆ ಈ ಪಚ್ಚಡಿ ಅಂತೂ ಸಖತ್ತಾಗಿರುತ್ತೆ. ಪಚ್ಚಡಿ ಜೊತೆ ತಿನ್ನೋದಕ್ಕೆ ಬೋಂಡ ಸಖತ್ತಾಗಿರುತ್ತೆ, ಅಷ್ಟು ಸ್ಮೂತ್ ಇರುತ್ತೆ. ಒಳಗೆಲ್ಲ ಸ್ಮೂತು, ಹೊರಗಡೆ ಕ್ರಿಸ್ಪಿಯಾಗಿ ಬಿಸಿ ಬಿಸಿಲಿ ತಿಂತಾ ಇದ್ದರೆ ನಿಜವಾಗ್ಲೂ ಅಷ್ಟೊಂದು ರುಚಿಯಾಗಿರುತ್ತೆ. ಇದು ಜಾಸ್ತಿ ಎಣ್ಣೆ ಹೀರೋದಿಲ್ಲ. ಬೆಳಗಿನ ತಿಂಡಿಗೂ ಕೂಡ ಇದನ್ನು ಮಾಡ್ಕೋಬೋದು. ಸಂಜೆ ಸ್ನ್ಯಾಕ್ಸ್ಗೆ ಅಲ್ಲದೆ ಬೆಳಗ್ಗಿನ ತಿಂಡಿಗೂ ಕೂಡ ಇದನ್ನು ಮಾಡ್ಕೋಬೋದು. ಲಂಚ್ ಬಾಕ್ಸಿಗೂ ಕೂಡ ಈ ರೆಸಿಪಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಒಳಗಡೆ ಎಲ್ಲ ಎಷ್ಟೊಂದು ಚೆನ್ನಾಗಿದೆ ಅಂತ ನೋಡಿ. ಪಚಡಿ ಜೊತೆ ನಿಜಕ್ಕೂ ತುಂಬ ಟೇಸ್ಟಿಯಾಗಿದೆ ಕಣ್ರಿ. ಈ ಅಕ್ಕಿ ಬೋಂಡ ಹಾಗೂ ಈ ಪಚಡಿ ಎರಡು ಕಾಂಬಿನೇಷನ್ನು ತುಂಬಾ ಸೂಪರಾಗಿದೆ. ಖಂಡಿತ ಟ್ರೈ ಮಾಡಿ. ಟ್ರೈ ಮಾಡಿದ್ರೆ ನೀವಂತೂ ಖಂಡಿತ ಇದನ್ನು ಇಷ್ಟಪಡೋದ್ರಲ್ಲಿ ಎರಡು ಮಾತೇ ಇಲ್ಲ. ಮಕ್ಕಳಿಗೆ ಟೊಮೆಟೊ ಸಾಸ್ ಜೊತೆ ಕೂಡ ಕೊಡ್ಬೋದು. ಅಕ್ಕಿ ಬೋಂಡ ಜೊತೆ ನೀವು ಕಾಯಿ ಚಟ್ನಿ ಕೂಡ ಮಾಡ್ಕೋಬೋದು, ಇಲ್ಲಾಂದರೆ ಪುದೀನ ಚಟ್ನಿ, ಈ ರೀತಿ ಯಾವುದಾದ್ರೂ ಕೂಡ ನೀವು ಮಾಡ್ಕೋಬೋದು. ಇದು ಪಚಡಿ ಮಾತ್ರ ತುಂಬ ವಿಶೇಷವಾಗಿದೆ. ನಿಮಗೆಲ್ಲ ಈ ಅಕ್ಕಿ ಬೋಂಡ ಹಾಗೂ ಟೊಮೆಟೊ ಹಣ್ಣಿನ ಪಚಡಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.